ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ಬಗ್ಗೆ ಮತ್ತು ಆಷಾಢ ಮಾಸದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆಯನ್ನು ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಆಷಾಢ ಮಾಸವನ್ನು ಯಾವ ದಿನದಿಂದ ಆಚರಣೆ ಮಾಡಲಾಗುತ್ತೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಯಾವಾಗಿನಿಂದ ಆರಂಭ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನಾನು ತಿಳಿಸ್ಕೊಡ್ತಾ ಇರೋ ಮೊದಲನೇ ವಿಷಯ ಅಂದರೆ amavasye. ಅಮಾವಾಸ್ಯೆಯನ್ನು ನಾವು ಶುಕ್ರವಾರದ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಅಂದರೆ ಜುಲೈ ಐದನೇ ತಾರೀಕಿನಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತಿಥಿಗೆ ಜ್ಯೇಷ್ಠ amavasye ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ನಾವು ಕರಿತೀವಿ. ಶುಕ್ರವಾರ ಬೆಳಿಗ್ಗೆ ಅಂದರೆ ಜುಲೈ ಐದನೇ ತಾರೀಕು ಬೆಳಿಗ್ಗೆ ನಾಲ್ಕು ಐವತ್ತೇಳರಿಂದ ಜುಲೈ ಆರು ಅಂದರೆ ಜುಲೈ ಆರನೇ ತಾರೀಕು ಶನಿವಾರ ಬೆಳಗ್ಗೆ ನಾಲ್ಕು ಇಪ್ಪತ್ತಾರರವರೆಗೆ amavasye ತಿಥಿ ಇರುತ್ತೆ. ಹೀಗಾಗಿ ಉದಯ ತಿಥಿಯ ಒಂದು ಆಧಾರದ ಮೇಲೆ ಅಂದರೆ ಸೂರ್ಯೋದಯದ ಒಂದು ಆಧಾರದ ಮೇಲೆ ನಾವು ಅಮಾವಾಸ್ಯೆಯನ್ನು ಶುಕ್ರವಾರದ ದಿನವೇ ಆಚರಿಸಬೇಕಾಗತ್ತೆ. ಹೀಗೆ ಶುಕ್ರವಾರ ಮುಗಿದ ನಂತರ ಶನಿವಾರದ ದಿನದಿಂದ ನಾವು ಆಷಾಢ ಮಾಸವನ್ನು ಪ್ರಾರಂಭ ಮಾಡಬಹುದು. ಆದರೆ ಕೆಲವೊಬ್ರು ಹೇಳ್ತಾರೆ ಶುಕ್ರವಾರ ಆಷಾಢ amavasye ಅವತ್ತಿನ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಂತ. ಸೊ ಇದು ತಪ್ಪು ಅಂತ ನನ್ನ ಒಂದು ಅನಿಸಿಕೆ. ಏಕೆಂದರೆ ಯಾವುದೇ ಒಂದು ಮಾಸ ಆರಂಭ ಆಗಬೇಕು ಅಂದರೆ ಅಲ್ಲಿ amavasye ಪೂರ್ತಿಯಾಗಿ ಮುಕ್ತಾಯ ಆಗಬೇಕು. ಅದರ ಮರುದಿನದಿಂದ ನಾವು ಆ ಒಂದು ಮಾಸವನ್ನು ಆಚರಣೆ ಮಾಡ್ತೀವಿ. ಈಗ ಶ್ರಾವಣ ಒಂದು ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡ್ತೀವಿ, ಭೀಮನ ಅಮಾವಾಸ್ಯೆಯನ್ನು. ಅದರ ಮರುದಿನದಿಂದ ನಾವು ಆಚರಿಸೋದು ಶ್ರಾವಣ ಮಾಸವನ್ನು, ಕೊನೆಗೆ ಶ್ರಾವಣ ಮಾಸದ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಹೀಗೆ ನಮ್ಮ ಒಂದು ತಿಂಗಳಿನಲ್ಲಿ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂತ ಎರಡು ತಿಥಿಗಳು ಬರುತ್ತೆ. ಸೊ ಆವಾಗ ನಾವು ಯಾವಾಗ ಕೃಷ್ಣ ಪಕ್ಷ ಮುಕ್ತಾಯವಾಗುತ್ತೋ ಆವಾಗ ನಾವು ಅಮಾವಾಸ್ಯೆಯನ್ನು ಮುಗಿಸಿ ಬೇರೆ ಒಂದು ಮಾಸವನ್ನು ಆಚರಣೆ ಮಾಡ್ತೀವಿ. ಹೀಗಾಗಿ amavasye ಆದ ಮರುದಿನ ಅಂದರೆ ಶುಕ್ರವಾರ amavasye ಬೆಳಿಗ್ಗೆ ಮುಗಿಯುತ್ತೆ, ಶನಿವಾರದ ದಿನ ನಾವು ಶನಿವಾರದಿಂದ ಆಷಾಢ ಮಾಸವನ್ನು ಪ್ರಾರಂಭ ಮಾಡ್ತೀವಿ. ಇನ್ನು ಆಷಾಢ ಮಾಸದಲ್ಲಿ ಕೆಲವೊಬ್ರು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ತಾರೆ. ಅಂದರೆ ನಾಲ್ಕು ಶುಕ್ರವಾರಗಳ ಕಾಲ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ತುಂಬಾ ಶ್ರೇಷ್ಠ. ಹೀಗಾಗಿ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥವರು amavasye ದಿನ ಬಿಟ್ಟು ಅದರ ಮರು ಮಾರನೇ ಶುಕ್ರವಾರ ಬರುತ್ತಲ್ಲ, ಜುಲೈ ಹನ್ನೆರಡನೇ ತಾರೀಕು ಶುಕ್ರವಾರದಂದು ನಾವು ಆ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗುತ್ತೆ. ಏಕೆಂದರೆ ನಾವು amavasye ದಿನ ಪೂಜೆ ಮಾಡಿದ್ರೆ ಅದು ಆಷಾಢ ಲಕ್ಷ್ಮೀ ಪೂಜೆ ಆಗಿರುವುದಿಲ್ಲ. ಏಕೆಂದರೆ ಅದು ಜ್ಯೇಷ್ಠ ಮಾಸ ಇನ್ನೂ ಕಂಪ್ಲೀಟ್ ಆಗಿರೋದಿಲ್ಲ. amavasye ಯಾವಾಗ ಮುಕ್ತಾಯ ಆಗುತ್ತೋ ಅದರ ಮಾರನೇ ದಿನದಿಂದ ನಮಗೆ ಒಂದು ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಹೀಗಾಗಿ ನಾವು ಜುಲೈ ಹನ್ನೆರಡು ಶುಕ್ರವಾರದ ದಿನ ಆಷಾಢ ಮಾಸದ ಲಕ್ಷ್ಮೀ ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಮೊದಲೇ ಶುಕ್ರವಾರದ ದಿನ ನಾವು ಶುರು ಮಾಡಬಹುದು. ಇನ್ನು ನಡುವೆ ನಿಮಗೆ ಮುಟ್ಟೇನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಒಂದು ಮಂಗಳವಾರದ ದಿನ ಆ ಪೂಜೆಯನ್ನು ಮಾಡಿ ಲಕ್ಷ್ಮೀ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ತುಂಬಾ ಶ್ರೇಷ್ಠ ಆಷಾಢ ಮಾಸದಲ್ಲಿ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡೋದು. ಸಕಲ ದಾರಿದ್ರ್ಯ ನಿವಾರಣೆಯಾಗಿ ಸಂಪತ್ತು ಮತ್ತು ಸಮೃದ್ಧಿ ಆಗುತ್ತೆ ಮನೆಯಲ್ಲಿ ಅಂತ ಹೇಳಲಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಈ ಒಂದು ಪೂಜೆಯನ್ನು ಮಾಡ್ಬೋದು. ಇನ್ನು ಹೊಸದಾಗಿ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಹೇಗೆ ಶುರು ಮಾಡೋದು ಅಂದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ. ನೀವು ಆ ಒಂದು ಜುಲೈ ಹನ್ನೆರಡನೇ ತಾರೀಕು ಮೊದಲನೆಯ ಒಂದು ಆಷಾಢ ಶುಕ್ರವಾರದ ದಿನ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಬೋದು. ನಾನು ಹೇಗೆ ಮಾಡೋದು ಅಂತ ಸಾಧ್ಯ ಆದರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು amavasye ದಿನದ ಹೇಳಬೇಕಾದ್ರೆ, amavasye ದಿನ ನಿಮಗೆ ಬೇಡವಾದ ಯಾ ಮನೆಯಲ್ಲಿ ವಸ್ತುಗಳಿದ್ದರೆ ಅವುಗಳನ್ನು ಮೊದಲು ಹೊರಹಾಕಿ ಸ್ವಚ್ಛತೆಯಿಂದ ಮನೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಆ ನಂತರ ಪೂಜೆ ಪುನಸ್ಕಾರ ನೈವೇದ್ಯವನ್ನು ಮಾಡಬೇಕು. ಇನ್ನು ನೈವೇದ್ಯದ ವಿಷಯ ಬಂದರೆ ನೀವು ಏನೇ ನೈವೇದ್ಯ ಮಾಡಲಿ ನಮ್ಮ ಒಂದು ಪಿತೃಗಳಿಗೆ ಒಂದು ನೈವೇದ್ಯವನ್ನು ಸಪ್ರೇಟಾಗಿ ಎತ್ತಿಡಬೇಕು. ಅಂದರೆ ಪಿತೃಗಳ ಹೆಸರಿನಲ್ಲಿ ಒಂದು ನೈವೇದ್ಯವನ್ನು ಮಾಡಲೇಬೇಕು. ಏಕೆಂದರೆ ಪ್ರತಿ ಅಮಾವಾಸ್ಯೆಯ ದಿನ ನಮ್ಮ ಪಿತೃಗಳು ನಮ್ಮನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ, ಅವರ ಸಂಬಂಧಿಕರನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿನ ಪಿತೃಗಳಿಗೆ ನಾವು ಯಾವುದೇ ರೀತಿಯ ಅವಮಾನವನ್ನು ಮಾಡಬಾರ್ದು. ಅಂದರೆ ಕೆಲವೊಬ್ಬರು ಬೈತಾ ಇರ್ತಾರೆ, ನಮ್ಮ ಪಿತೃಗಳು ನಮಗೇನು ಮಾಡಿಲ್ಲ, ನಮ್ಮ ಹಿರಿಯರು ಆಸ್ತಿ ಮಾಡಿಲ್ಲ ಅಥವಾ ನಮಗೆ ಹೀಗೆ ಮಾಡಿದ್ರು ಅಂತ ಬೈತಾ ಇರ್ತಾರೆ. ಅಂಥದ್ದೆಲ್ಲ ಮಾಡಬೇಡಿ. ಅವರ ಒಂದು ಕೋಪ ನಮ್ಮ ಮೇಲೆ ಬಂದರೆ ಮತ್ತಷ್ಟು ನಾವು ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಹೀಗಾಗಿ ಅಂಥ ತಪ್ಪನ್ನು ಸಹ ಯಾರೂ ಮಾಡಬೇಡಿ. ಸಾಧ್ಯ ಆದರೆ ಅವರಿಗೆ ನೈವೇದ್ಯವನ್ನಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ, ಪಿತೃಗಳ ಆಶೀರ್ವಾದ ಇದ್ದರೆ ಎಂತಹ ಸಮಸ್ಯೆ ಆದರೂ ನಮ್ಮಿಂದ ದೂರ ಆಗಿ ನಾವು ಸದಾ ಸುಖಿಯಾಗಿರ್ಬೋದು. ಇನ್ನು amavasye ದಿನ ಪಿತೃಗಳಿಗೆ ತರ್ಪಣವನ್ನು ಕೊಡುವಂಥವರು ಕಪ್ಪು ಎಳ್ಳು ಮತ್ತು ಬಿಳಿ ಹೂವಿನಿಂದ ಅವರಿಗೆ ತರ್ಪಣವನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಇನ್ನು ಆಷಾಢ ಮಾಸ, ಈ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಾಗೋದಿಲ್ಲ. ಇದೊಂದು ಮೂಢನಂಬಿಕೆ ಅಂತಲೇ ಹೇಳ್ಬೋದು. ಮೊದಲಿನಿಂದ ಇದೇ ರೀತಿಯಾಗಿ ಆಚರಿಸ್ತಾ ಬಂದಿದ್ದಾದರೆ, ಆದರೆ ದೇವತಾ ಕಾರ್ಯಗಳಿಗೆ ಯಾವುದೇ ಒಂದು ನಿರ್ಬಂಧ ಇರೋದಿಲ್ಲ. ಈಗ ಮದುವೆ, ಮುಂಜಿ ಅಥವಾ ಬೇರೆ ಯಾವುದೇ ಗೃಹ ಪ್ರವೇಶದಂತಹ ಕಾರ್ಯಕ್ರಮಗಳನ್ನು ಈ ಒಂದು ಮಾಸದಲ್ಲಿ ಮಾಡೋದಿಲ್ಲ ಮತ್ತು ಹೊಸ ಕೆಲಸಗಳನ್ನು ಸಹ ಮಾಡೋದಿಲ್ಲ. ಆದರೆ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ತುಂಬಾ ಶ್ರೇಷ್ಠವಾದ ಮಾಸ ಅಂತಲೇ ಹೇಳ್ಬೋದು. ಈ ಒಂದು ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಶ್ರಾವಣ ಮಾಸದಲ್ಲಿ ಮತ್ತೆ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯ ಒಂದು ಲಾಭದಾಯಕ ಪ್ರತಿಫಲವನ್ನು ನಾವು ಪಡೆಯಬಹುದು. ಇನ್ನು ಈ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ಸಹ ಕೂಡಿ ಇರಬಾರ್ದು ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ಇದನ್ನು ಕೂಡ ನೀವು ಪಾಲಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ಆಷಾಢ ಮಾಸದಲ್ಲೇ ಒಂದು ಮಹಾವಿಷ್ಣು ಯೋಗ ನಿದ್ರೆಗೆ ಜಾರೋದ್ರಿಂದ ನಾಲ್ಕು ತಿಂಗಳು ಕಾಲ ಯೋಗ ನಿದ್ರೆಗೆ ಜಾರ್ತಾನೆ ಮಹಾವಿಷ್ಣು. ಹಾಗಾಗಿ ಈಗ ನಮಗೆ ಚಾತುರ್ಮಾಸವು ಸಹ ಆಷಾಢ ಮಾಸದಲ್ಲಿ ಶುರುವಾಗುತ್ತೆ. ಹಾಗಾಗಿ ಆದಷ್ಟು ಆಷಾಢ ಮಾಸದಲ್ಲಿ ಮಹಾವಿಷ್ಣುವನ್ನ ಮತ್ತು ಶಿವನನ್ನ ಪೂಜಿಸಬೇಕಾಗುತ್ತೆ. ಅದಷ್ಟೇ ಅಲ್ಲದೆ ಸಾಧ್ಯ ಆದರೆ ಓಂ ನಮಃ ಶಿವಾಯ ಎಂಬ ಒಂದು ಮಂತ್ರವನ್ನು ಸಹ ಪ್ರತಿನಿತ್ಯ ಸಾಧ್ಯವಾದಷ್ಟು ಬಾರಿ ಹೇಳ್ಕೊಳ್ಬೇಕು. ಅದಷ್ಟೇ ಅಲ್ಲದೆ ಓಂ ನಮೋ ವಾಸುದೇವಾಯ ಅಂತಲೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡಬಹುದು. ಇದರಿಂದ ಮಹಾವಿಷ್ಣುವಿನ ಕೃಪೆಗೆ ಸಹ ನಾವು ಪಾತ್ರರಾಗುತ್ತೇವೆ. ಇನ್ನು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ಅಷ್ಟೊಂದು ಪೂಜೆ ಪುನಸ್ಕಾರವನ್ನು ಸಲ್ಲಿಸಲಾಗುತ್ತೆ. ಅಂದರೆ ತುಂಬಾ ಮಹತ್ವ ಇದೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಒಂದು ಪೂಜೆ ಪುನಸ್ಕಾರಕ್ಕೆ. ಹೀಗಾಗಿ ನಾವು ಶಕ್ತಿ ದೇವತೆಗಳ ಪೂಜೆಯನ್ನು ಸಹ ಮಾಡ್ಬೋದು. ದುರ್ಗಾದೇವಿಯ ಒಂದು ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಓಂ ದುಮ್ ದುರ್ಗಾಯ ನಮಃ ಅಂತ ಕೂಡ ನಾವು ಪ್ರತಿನಿತ್ಯ ಪಠನೆ ಮಾಡ್ಬೋದು. ಅದರಲ್ಲೂ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ಪಡೆಯೋಕೆ ನಾವು ಪ್ರತಿ ಶುಕ್ರವಾರದ ದಿನ ಆಷಾಢ ಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ಬೋದು ಶ್ರದ್ಧಾ ಭಕ್ತಿಯಿಂದ. ಹೀಗೆ ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲಿ ಫೋಟೋ ಇದ್ದರೂ ಸಹ ಆ ಫೋಟೋಗೆ ಪೂಜೆ ಮಾಡಿ ಲಕ್ಷ್ಮಿಯ ಧ್ಯಾನವನ್ನು ಮಾಡಬಹುದು. ಅಥವಾ ಕಳಸ ಇಟ್ಟು ಪೂಜೆ ಮಾಡುವಂಥವ್ರು ಕಳಸ ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಈ ಒಂದು ಆಷಾಢ ಮಾಸದಲ್ಲಿ ಹಣ ಧಾನ್ಯಗಳ ಜೊತೆಗೆ ನಾವು ಬಟ್ಟೆ ಮತ್ತು ಛತ್ರಿಗಳನ್ನು ದಾನ ಮಾಡೋದ್ರಿಂದ ನಮಗೆ ವಿಶೇಷ ಫಲವು ಪ್ರಾಪ್ತಿಯಾಗುತ್ತೆ. ಅದಷ್ಟೇ ಅಲ್ಲದೆ ಈ ಒಂದು ಆಷಾಢ ಮಾಸದಲ್ಲಿ ಮಾಡುವಂತಹ ಪುಣ್ಯದ ಕೆಲಸಗಳು ನಮಗೆ ಏಳು ಜನ್ಮದ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆದಷ್ಟು ಸಾತ್ವಿಕ ಆಹಾರವನ್ನು ಸೇವಿಸಿ ದೇವಾನುದೇವತೆಗಳ ಪೂಜೆಗೆ ನಾವು ಈ ಒಂದು ಆಷಾಢ ಮಾಸವನ್ನು ಮೀಸಲಾಗಿ ಇಡಬೇಕಾಗುತ್ತೆ. ಇದರಿಂದ ಒಳ್ಳೆಯ ಫಲಗಳನ್ನು ನಾವು ಪಡಿಬೇಕು. ಇನ್ನು ತಪ್ಪದೇನ ಈ ಒಂದು ಮಾಸದಲ್ಲಿ ಆಷಾಢ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಇದರಿಂದ ಸಂತಾನ ಪ್ರಾಪ್ತಿ ಮತ್ತು ಯಾರಿಗಾದರೂ ಆರ್ಥಿಕ ಸಂಕಷ್ಟ ಇರುತ್ತೆ, ಸಾಲಬಾಧೆಗಳು ಇರುತ್ತೆ ಮತ್ತು ದಾರಿದ್ರ್ಯ ಅಂಟಿರುತ್ತೆ ಅಂಥವ್ರು ಕೂಡ ಈ ಒಂದು ಪೂಜೆಯನ್ನು ಮಾಡಿ ತಮ್ಮ ದಾರಿದ್ರ್ಯವನ್ನು ಕಳೆದುಕೊಳ್ಳಬಹುದು. ಸೊ ಪ್ರತಿಯೊಬ್ಬರು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಾನು. ಇನ್ನು ಆ ಒಂದು ಅಮಾವಾಸ್ಯೆಯ ದಿನ ಸಹ ನಾವು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾರ ಜೊತೆನೂ ಜಗಳವನ್ನು ಆಡಬಾರ್ದು. ಬೇಡವಾದ ವಿಷಯಗಳಿಂದ ಆದಷ್ಟು ದೂರ ಇದ್ರೇ ಒಳ್ಳೆಯದು. ಏಕೆಂದರೆ amavasye ಮತ್ತು ಅದರ ಸುತ್ತಮುತ್ತಲಿನ ದಿನಗಳು ಮನುಷ್ಯನ ಮೇಲೆ ತುಂಬ ಕೆಟ್ಟ ಪರಿಣಾಮಗಳನ್ನು ಬೀರುತ್ತೆ. ಹಾಗಾಗಿ ದೂರ ಪ್ರಯಾಣವನ್ನು ಆದಷ್ಟು ಕಡಿಮೆ ಮಾಡಬೇಕು ಅವತ್ತಿನ ದಿನ. ಅವತ್ತಿನ ದಿನ ಎಂಥವರೇ ಇರಲಿ ಅಂಥವ್ರಿಗೆ ನಾವು ಅವಮಾನವನ್ನು ಸಹ ಮಾಡ್ಬೋದು. ಅಷ್ಟೇ ಅಲ್ಲದೆ ಮನೆ ಹತ್ತಿರ ಯಾರಾದರೂ ನಿರ್ಗತಿಕರು ಅಥವಾ ಭಿಕ್ಷುಕರು ಬಂದರೆ ಅವರನ್ನ ನಾವು ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು. ಏನೋ ಒಂದು ರೂಪಾಯಿ ಇದ್ರೂ ಕೊಟ್ಟು ಕಳಿಸೋದು ತುಂಬಾ ಸೂಕ್ತ.
ಇನ್ನು ಆಷಾಢ ಮಾಸದಲ್ಲಿ ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ಜೀವನದಲ್ಲಿ ಯಶಸ್ಸು ಸಿಗುತ್ತೆ, ಗೌರವ ಸಿಗುತ್ತೆ ಮತ್ತು ನಮ್ಮ ಆರೋಗ್ಯದ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಆಷಾಢ ಮಾಸದಲ್ಲಿ ಯಜ್ಞ ಮತ್ತು ದಾನಗಳನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು ಅಂತ ಹೇಳಲಾಗುತ್ತೆ. ಹೀಗಾಗಿ ಸಾಧ್ಯವಾದಷ್ಟು ದಾನಗಳನ್ನು ಮಾಡಿ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಕಮಲ ಅಥವಾ ಕೆಂಪು ಹೂಗಳನ್ನು ಅರ್ಪಿಸಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಕೃಪೆಗೆ ಸಹ ನಾವು ಪಾತ್ರರಾಗಬಹುದು. ನಾವು ತುಂಬಾ ಶ್ರೇಷ್ಠವಾದ ಒಂದು ಮಾಸ ಇದು. ಸೊ ಹಾಗಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇವಾನುದೇವತೆಗಳ ಕಾರ್ಯಗಳಲ್ಲಿ ನೀವು ತೊಡಗಬಹುದು. ಸೊ ಈ ವಿಡಿಯೋ ಒಂದು ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್. Thanks for watching.